ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೊಳ್ಳೇಗಾಲ ಪಟ್ಟಣದಲ್ಲಿ ಗುಂಡಿ ಬಿದ್ದಿರುವ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ ಇನ್ನೂ ಹಲವು ರಸ್ತೆಗಳು ಗುಂಡಿಗಳಿಂದ ಕೂಡಿದ್ದು ಸಂಪೂರ್ಣ ಹದಗೆಟ್ಟಿ ದಿನನಿತ್ಯ ಸಂಚರಿಸುವ ಸಾರ್ವಜನಿಕರುಗಳಿಗೆ ಹಾಗೂ ವಾಹನ ಸವಾರರುಗಳಿಗೆ ದಿನನಿತ್ಯ ಧೂಳು, ಹಳ್ಳ, ಕೊಳ್ಳಗಳಿಂದ ಕೂಡಿದ ರಸ್ತೆಯಿಂದ ವಾಹನ ಸಂಚಾರ ಮತ್ತು ಪಾದಚಾರಿಗಳಿಗೆ ತೀವ್ರ ತೊಂದರೆ ಉಂಟಾಗಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಈಗಲಾದರೂ ನಗರಸಭೆ ಎಚ್ಚೆತ್ತುಕೊಂಡು ಗುಂಡಿ ಬಿದ್ದಿರುವ ರಸ್ತೆಗಳ ದುರಸ್ತಿಗೆ ಮುಂದಾಗಬೇಕಾಗಿದೆ. ನಗರಸಭೆಯ ಅಧಿಕಾರಿಗಳು ಯಾವುದೇ ಸ್ಥಳೀಯ ನಗರಸಭೆಯ ಚುನಾಯಿತ ಪ್ರತಿನಿಧಿಗಳು ಹಾಗೂ ರಾಜಕಾರಣಿಗಳ ಒತ್ತಡಗಳಿಗೆ ಒಳಗಾಗದೆ ಶೀಘ್ರವೇ ನಗರಸಭೆಯ ಅನುದಾನದಿಂದ ರಸ್ತೆ ದುರಸ್ತಿಗೆ ಮುಂದಾಗಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷ ಗಿರೀಶ್ ಅವರು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪದಾಧಿಕಾರಿಗಳಾದ ಜಿಲ್ಲಾ ಕಾರ್ಯದರ್ಶಿ ಚಂದ್ರಶೇಖರ್, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷ ನವೀನ್ ನಾಯಕ್, ತಾಲೂಕು ಕಾರ್ಯದರ್ಶಿ ಶ್ರೀನಿವಾಸ್ ಹಾಗೂ ಸದಸ್ಯರುಗಳಾದ ಮಧು, ಕುಮಾರ್, ಶಿವಶಂಕರ್, ಜಯಶಂಕರ್, ಮಹೇಶ್, ಭಾಗ್ಯಲಕ್ಷ್ಮಿ, ರಾಧಾ, ಸುಮಾ, ಪ್ರದೀಪ್ ಇನ್ನಿತರರು ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಿದ್ದರು.
ರಿಪೇರಿ ಬಗ್ಗೆ ನಗರಸಭೆ ಮುಂದೆ ಒಂದು ದಿನಗಳ ಕಾಲ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಒಂದು ದಿನಗಳ ಕಾಲ ನಗರಸಭೆ ಎದುರುಗಡೆನೆ ಕುಳಿತಿದ್ವಿ. ಆದರೂ ಸಹ ಈ ನಗರಸಭೆಯವರಿಗೆ ಅನುದಾನ ಬರ ಬಂದಿದೆ ಅಂತ ಹೇಳೋದು, ಕೆಲಸ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇರೋದು, ಇದು ಯಾವ ಕಾರಣಕ್ಕೆ ಅನ್ನೋದನ್ನ ನಮಗೆ ಬಹಿರಂಗಪಡಿಸ್ಬೇಕು. ಹಾಗೂ ಅತಿ ಶೀಘ್ರದಲ್ಲಿ ಜನಗಳಿಗೆ ಅನುದಾನ ಬಂದಿದ್ದು ಕೆಲಸವನ್ನ, ಕಾಮಗಾರಿಯನ್ನ ತ್ವರಿತವಾಗಿ ಇವರು ಕೈಗೆತ್ಕೊಳ್ಬೇಕು. ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಕೆಲಸ ನಿಟ್ಟಿನಲ್ಲಿ ನಡ್ಕೋಬೇಕು. ಅಧಿಕಾರಿಗಳು ಸುಮ್ಮನೆ ಸಂಬಳ ತಗೊಂಡು ಮನೇಲಿರೋದಲ್ಲ, ಸಾರ್ವಜನಿಕರ ಸಂಬಳ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು. ಮುಖ್ಯವಾಗಿ, ಅತಿ ಮುಖ್ಯವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ನಡ್ಕೊಳ್ಬೇಕು, ತಮ್ಮ ನಡ ನಡ ನಡವಳಿಕೆಗಳು ಇರಬೇಕು. ಹಾಗೂ ಇದರಲ್ಲಿ ಯಾವುದೇ ಜನಪ್ರತಿನಿಧಿಗಳ ಒತ್ತಡಗಳು ಏನಾದ್ರು ಇದ್ದರೂ ಸಹ ಬಹಿರಂಗಪಡಿಸ್ಬೇಕು. ಯಾವುದೇ ಶಾಸಕರಾಗಿರಲಿ ಅಥವಾ ನಗರಸಭೆ ಚುನಾಯಿತ ಪ್ರತಿನಿಧಿಗಳದಾಗಿರಲಿ, ಯಾರದೇ ಒತ್ತಡಗಳಿದ್ರೂ ಸಹ ಯಾವುದೇ ರಾಜಕೀಯಕ್ಕೂ ಇಲ್ಲಿ ಅವಕಾಶಗಳು ಮಾಡಿಕೊಡದೆ ಅಧಿಕಾರಿಗಳು ಪಾರದರ್ಶಕವಾಗಿ ಜನರ ಮುಂದೆ ತಮ್ಮ ಸಮಸ್ಯೆಗಳನ್ನ ಏನು ಪ ಪರಿಸ್ಥಿತಿಲಿದೆ, ರಸ್ತೆ ಕಾಮಗಾರಿ ಯಾವ ಪರಿಸ್ಥಿತಿಲಿದೆ ಅನ್ನೋದರ ಬಗ್ಗೆ ಮಾಹಿತಿ ಕೊಡಬೇಕು. ಹಾಗೂ ಅತಿ ಶೀಘ್ರದಲ್ಲಿ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ನನ್ನ ಶ್ರೀ ನಮ್ಮ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅವ್ರಿಗೆ ಒಂದೆರಡು ಮಾತಾಡಕ್ಕೆ.
ಒಂದೆರಡು ಮಾತಾಡಿ ಸರ್.
ಬಂಧುಗಳೇ ನಮಸ್ತೆ. ನಾವು ನೆಟ್ಗಾಗ್ಲಿ, ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಒಳ್ಳೆ ವ್ಯವಸ್ಥೆ ಆಗ್ಲಿ ಅಂತೇಳಿ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಅಂತ ಹೇಳ್ಬೇಕು ನಾವು. ಈಗಾಗ್ಲೇ ನಾವೇನೋ ದೊಡ್ಡದಾಗಿ ಎ ಆರ್ ಕೃಷ್ಣಮೂರ್ತಿ ಅವರು ಕಾಂಗ್ರೆಸ್ ಎಂ ಎಲ್ ಎ ಆಗಿದ್ದಾರೆ. ಕಾಂಗ್ರೆಸ್ ಇಂದ ನಮ್ಮ.